ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಅನ್ನೋದು ಗಾದೆ ಮಾತು. ಈ ಗಾದೆ ಮಾತು ಅಕ್ಷರ ಸಹ ಅನ್ವಯಿಸುತ್ತೆ ಮಂಡ್ಯದ ಆರೋಗ್ಯ ಇಲಾಖೆಯ ಸರ್ವೇಕ್ಷಣಾ ತನಿಖಾ ತಂಡಕ್ಕೆ. ಹೌದು ಸ್ನೇಹಿತರೆ, ನಾಗಮಂಗಲದಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಕ್ರಮದ ತನಿಖೆಗೆಂದು ಬಂದ ಈ ತಂಡ ಆರೋಪಿಯೊಂದಿಗೆ ಭರ್ಜರಿ ಬಾಡೂಟ ಸವಿದು ಹೋಗಿದೆ. ಹೀಗಾಗಿ ಆಸ್ಪತ್ರೆಯಲ್ಲಿ ನಡೆದಿದೆ ಎನ್ನಲಾದ 83 ಲಕ್ಷ ನಕಲಿ ಬಿಲ್ ಪ್ರಕರಣವೀಗ ಹಳ್ಳ ಹಿಡಿಯುತ್ತೆ ಅನ್ನೋ ಚರ್ಚೆ ಶುರುವಾಗಿದೆ. ನಾಗಮಂಗಲದ ಸರ್ಕಾರಿ ಆಸ್ಪತ್ರೆಯಲ್ಲಿ 83 ಲಕ್ಷ ನಕಲಿ ಬಿಲ್ ಹಗರಣ ನಡೆದಿದೆ ಅಂತ ನಾಗನಗೌಡ ಅನ್ನೋರು ಆರೋಪಿಸಿದ್ರು. ಈ ಸಂಬಂಧ ಡಿಎಚ್ಒ ತನಿಖೆಗೆ ಆದೇಶ ನೀಡಿದರು. ತನಿಖೆಗೆಂದು ಬಂದ ಜಿಲ್ಲಾ ಸರ್ವೇಕ್ಷಣಾ ಅಧಿಕಾರಿಗಳ 6 ಜನರ ತಂಡ ಇಂದಿನಿಂದ 3 ದಿನಗಳ ಕಾಲ ಸಮಗ್ರ ತನಿಖೆ ನಡೆಸಬೇಕಿತ್ತು. ಆದರೆ ಒಂದೇ ದಿನಕ್ಕೆ ತನಿಖೆಯನ್ನು ಮುಗಿಸಿ ಹೋಗಿದೆ. ತನಿಖೆಯ ವೇಳೆಯೇ ಈ ಅಕ್ರಮ ಪ್ರಕರಣದ ಪ್ರಮುಖ ರೂವಾರಿ ನಿವೃತ್ತ ನೌಕರ ಪ್ರಥಮ ದರ್ಜೆ ಸಹಾಯಕ ಮೋಹನ್ ಅವರ ಜೊತೆ ಕುಳಿತು ಪಟ್ಟಣದ ಮೈಸೂರು ರಸ್ತೆಯ ಭುವನೇಶ್ವರಿ ಡಾಬಾದಲ್ಲಿ ಬಾಡೂಟ ಸವಿದಿದ್ದಾರೆ. ಇದು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಟೀಕೆ ಮತ್ತು ಚರ್ಚೆಗೆ ಗ್ರಾಸವಾಗಿದೆ. ಡಾಕ್ಟರ್ ವೆಂಕಟೇಶ್ ಅವಧಿಯಲ್ಲಿ ನಡೆದಂತಹ 83 ಲಕ್ಷದ ಅಕ್ರಮ ನಕಲಿ ಬಿಲ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆ ಅವಧಿಯಲ್ಲಿ ಪ್ರಥಮ ದರ್ಜೆ ಸಹಾಯಕನಾಗಿ ಕಾರ್ಯನಿರ್ವಹಿಸುತ್ತಿದ್ದ ಮೋಹನ್ ಅವರು ಕೂಡ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದರು. ಭ್ರಷ್ಟಾಚಾರ ಆರೋಪ ಹೊತ್ತಿರುವ ವ್ಯಕ್ತಿಯ ಜೊತೆ ಕುಳಿತು ಜಿಲ್ಲಾ ಸರ್ವೇಕ್ಷಣಾ ಇಲಾಖೆಯ ತನಿಖಾ ತಂಡ ಅಕ್ರಮ ಮಾಡಿರುವ ವ್ಯಕ್ತಿಯ ಜೊತೆ ಕುಳಿತು ಬಾಡೂಟ ಸವಿಯುತ್ತಿರುವುದು ನ್ಯಾಯಸಮ್ಮತ ತನಿಖೆ ನಡೆಯುವುದೇ ಎಂಬ ಅನುಮಾನ ವ್ಯಕ್ತವಾಗಿದೆ. ಭ್ರಷ್ಟಾಚಾರ ಆರೋಪವಿರುವ ಮೋಹನ್ ಅವರ ಜೊತೆ ಡಾಬಾದಲ್ಲಿ ಕುಳಿತು ವಿವಿಧ ಬಗೆಯ ಮಾಂಸಾಹಾರ ಭೋಜನ ಸವಿಯುತ್ತಿರುವುದು ತನಿಖಾ ತಂಡ ಅಧಿಕಾರಿಗಳ ಮೇಲೆ ಉತ್ತಮ ತನಿಖೆ ನಿರೀಕ್ಷೆ ಊಹಿಸಲು ಸಾಧ್ಯವಿಲ್ಲವೆಂದು ಸಾರ್ವಜನಿಕರ ಆರೋಪವಾಗಿದೆ. ಈ ಸಂಬಂಧ ಜಿಲ್ಲಾ ಆರೋಗ್ಯ ಇಲಾಖೆ ಅಧಿಕಾರಿಗಳು ಯಾವ ರೀತಿ ಕ್ರಮ ವಹಿಸ್ತಾರೆ ಅಂತೇಳಿ ಕಾದ್ ನೋಡಬೇಕಿದೆ.